ಪಾಕಿಸ್ತಾನ ಮತ್ತು ಇಂಡಿಯಾದ ನಡುವಿನ ಕದನ ವಿರಾಮ ಆಗೈತಿ. ಯಾವ ಕಾರಣಕ್ಕೆ ವಿರಾಮ ಆಗೈತಿ ಅಂದ್ರೆ, ಪಾಕಿಸ್ತಾನದವರು ಏನೋ ಒಂದು ಸ್ಟ್ರಾಟಜಿ ಯೂಸ್ ಮಾಡಿದಾರ ಅಂದ್ರ, ಈಗ ನಾಲ್ಕ ದಿನದೊಳಗ ಇಂಡಿಯಾದವ್ರು ಇಷ್ಟು ಮಟ್ಟಿಗೆ ನಮಗೆ ಹಾನಿ ಮಾಡ್ರು, ಅಕಸ್ಮಾತ್ ಯುದ್ಧ ಸ್ಟಾರ್ಟ್ ಆಯ್ಕಾಸ ಯುದ್ಧ ಮಾಡಾಕ ನಿತ್ರ ನಾವು ಇಂಡಿಯಾದವ್ರು ನಮ್ಮ ಇಡೀ ಪಾಕಿಸ್ತಾನನ್ನ ಸರ್ವನಾಶ ಮಾಡಿ ಹಾಕ್ತಾರ ಅನ್ನೋದನ್ನ ತಲೆಯಾಗಿಟ್ಕೊಂಡ್ ಕಾಸ ಅವರು ಪಾಕಿಸ್ತಾನದವ್ರು ಏನ್ ಮಾಡಿದಾರ ಅಂದ್ರ, ಇದು ಏನು ಅಮೇರಿಕ ಐತ್ಲ, ಅಮೇರಿಕಾದವ್ರು ಮೊರೆ ಹೋಗಿ ಕಾಸ ಅಮೇರಿಕಾದವ್ರನ್ನ ಸಹಾಯ ಕೇಳಿದಾರು. ಅವಾಗ ಅಮೇರಿಕಾದವ್ರ ಈ ಯುದ್ಧವನ್ನ ನಿಲ್ಸಾಕ ಟ್ರಂಪ್ ಅವರು ಇಂಡಿಯಾಕ್ಕೆ ಕಾಲ್ ಮಾಡಿ ಕಸ ಇದನ್ನ ಯುದ್ಧವನ್ನ ಇಲ್ಲಿಗೆ ಸ್ಟಾಪ್ ಮಾಡ್ರಿ, ಎರಡೂ ನಡುವೆ ಶಾಂತಿ ಒಪ್ಪಂದವನ್ನ ಮಾಡ್ಕೋರಿ ಅಂತ ಹೇಳಿದಾರು. ಬಟ್ ಇದನ್ನ ನಮ್ಮ ಇಂಡಿಯಾದವ್ರು ಕೇಳಬೇಕಲ್ಲ, ಅದು ಒಂದು ಮ್ಯಾಟರ್ ಆಕೈತಿ. ಮೋದಿಜಿಯವರ ನಿರ್ಧಾರ ಏನಾಕೈತಿ ಅನ್ನೋದು ಇದುವರೆಗೂ ಗೊತ್ತಿಲ್ಲ. ಬಟ್ ಈಗ ಪ್ರೆಸೆಂಟ್ ಆಗಿ ನೋಡೋದಾದ್ರ ಕದನ ವಿರಾಮ ಆಗೈತಿ. ಇದು ಈಗಿಂದ್ರ ಅಷ್ಟೇ ಅಲ್ಲ, ಮೊದ್ಲಿನ ಥರನ ನೋಡಿರ್ಬೋದು ನಾವು ಯಾವ್ಯಾವ ಟೈಮ್ ಒಳಗ ಪಾಕಿಸ್ತಾನ ಮತ್ತು ಇಂಡಿಯಾ ಯುದ್ಧ ಸ್ಟಾರ್ಟ್ ಆಕೈತಿ, ಇನ್ನೇನು ಆಗ್ಬೇಕು ಅನ್ನೋದ್ರೊಳಗ ಪಾಕಿಸ್ತಾನದವ್ರು ಹೋಗೋದು, ಬೇರೆ ದೇಶದ ಸಹಾಯ ಕೇಳೋದು, ಮತ್ತು ಬಂದ ಕಸ್ ಕದನ ವಿರಾಮ ಸ್ಟಾರ್ಟ್ ಮಾಡೋದು, ಸ್ಟಾಪ್ ಮಾಡೋದು, ಆ ಬಳಿಕ ಯಾವ್ದಾರ ಒಪ್ಪಂದ ಮಾಡ್ಕೊಂಡ ಮುಂದುವರಿದು. ಆ ನಂತರ ಇದೆಲ್ಲ ಸಮಾಧಾನ ಆತಂದ್ರೆ ಮತ್ತೆ ಟೆರರಿಸ್ಟ್ಗಳನ್ನ ಕಳ್ಸೋದು, ಇಂಡಿಯಾದವ್ರನ್ನ ಒಂದಷ್ಟು ಮಂದಿನ ಹೊಡೆದಾಕೋದು, ಇದನ್ನ ಯೂಸ್ ಬರೇ ಬರೇ ಇದನ್ನ ಮಾಡತ್ತಾರೋ. ಬಟ್ ಈ ಸಲ ಇವ್ರಿಗೆ ಭಾಳ ಪೆಟ್ಟು ಬಿದ್ದೈತಿ. ಯಾವ ಕಾರಣಕ್ಕಂದ್ರೆ ಏನು ಪೆಹಲ್ಗಾಮ್ ಅಟ್ಯಾಕ್ ಆಗಿತ್ತಲ್ಲ, ಇದ್ರ ಕಂಪ್ಲೀಟ್ ಆಗಿ ಇದನ್ನ ಏನು ಅಟ್ಯಾಕ್ದ ಏನೇನು ಮಾಡ್ಬೇಕಾಗಿಲ್ಲ ಇಂಡಿಯಾದವ್ರ ಎಲ್ಲ ಮಾಡಿದಾರ ಅವ್ರಿಗೆ. ಅಂದ್ರೆ ಅವರು ಒಂದು ಒಂಬತ್ತು ಟೆರರಿಸ್ಟ್ ಏನು ಸ್ಪಾಟ್ಗಳಿದ್ದಿಲ್ಲ ಎಲ್ಲ ಹೊಡೆದ ಹಾಕಾಸ ಮತ್ತು ಪಾಕಿಸ್ತಾನದವ್ರಿಗೆ ಆಗಬಾರ್ದಾಗೈತಿ. ಅದನ್ನೆಲ್ಲ ಮಾಡಿ ತೋರಿಸಿದಾರೆ ನಮ್ಮ ಇಂಡಿಯಾದವ್ರ. ಅದು ಇಂಡಿಯಾ ಪವರ್ ಎಷ್ಟೈತೆ ಅಂತ ಗುರ್ತಾಗೈತಿ. ಆನಂತರ ಇದು ವಿರಾಮ ಆಗಿದ್ದ ಒಂದು ಲೆಕ್ಕದಲ್ಲೇ ನೋಡ್ರೆ ಚಲೋ ಅನಿಸ್ತೈತಿ. ಯಾವ ಕಾರಣಕ್ಕೆ ಚಲೋ ಅನ್ನೋದೇನು ಹೇಳ್ಬಿಡ್ತಾನೋ, ಮತ್ತು ಇನ್ನೊಂದು ಲೆಕ್ಕದಲ್ಲೇ ಕೆಟ್ಟ ಅನಿಸ್ತೈತಿ, ಅದು ಯಾವ ಕಾರಣ ಅಂತ ಹೇಳ್ತಾನೋ. ಮೊದಲ ಚಲೋ ತಿಳ್ಕೊಳ್ಳೋಣ. ಏನು ನಾವು ಕದನ ಆಗಬೇಕು ಕದನ ಆಗ್ಬೇಕಂತವು, ಬಟ್ ಒಂದು ಸಿಚುವೇಶನ್ ನೋಡ್ರೆ ಈಗ ಅಲ್ಲಿ ನಮ್ಮ ಪ ಏನು ಜಮ್ಮು ಒಳಗೆ ಇರ್ತಾರಲ್ಲ, ಅಕಸ್ಮಾತ್ ನಮ್ಮ ಅಣ್ಣಗಳಾಗಲಿ ನಮ್ಮ ಯಾರ ಸಹೋದರಗಳಾಗಲಿ ಹೋಗಿ ಕಾಸ ಅಲ್ಲಿ ಯುದ್ಧ ಮಾಡತ್ತಿರ ಅಂದ್ರೆ ನಾವು ಅಂತಿರ್ಕಿಲ್ಲ. ಅಂದ್ರೆ ಒಂದು ಸೇಫ್ ಇರಲಿ ಎಲ್ಲರೂ, ಇಂಡಿಯನ್ ಆರ್ಮಿದವರು ಇರಲಿ ಸೇಫ ಅಂತೇಳಿ ಅನ್ನಿಸ್ತೈತಿ. ಮತ್ತು ಯಾರು ಮನ್ಯಾನವ್ರು ಅಲ್ಲಿ ಯುದ್ಧ ಮಾಡ್ತಾರಲ್ಲ ಅವ್ರ ಮನ್ಯಾಗ ಗುರ್ತೈತಿ ಅದ್ರ ಪೇನ್ ಹೆಂಗಿರ್ತೈತಿ ಅಂತೇಳಿ. ಅಂದ್ರೆ ಇವತ್ತು ಡೆತ್ ಹಾಕೋರು ನಾಳೆ ಡೆತ್ ಹಾಕೋರು ಅವ್ರಿಗೆ ಗುರ್ತಿರಲ್ಲ, ಆ ಸಿಚುವೇಶನ್ ಇರ್ತಾರೋ. ಆ ಕಾರಣಕ್ಕೆ ಯುದ್ಧ ಆದ ಆಗೋಕ್ಕಿಂತ ಆಗದೆ ಇರೋದನ್ನ ಬೆಟರ್ ಅನಿಸ್ತೈತಿ. ಆನಂತರ ಇನ್ನೊಂದು ಯುದ್ಧ ಆಗ್ಬೇಕನ್ನೋ ಕಾರಣನೂ ಐತಿ. ಅದು ಏನಂದ್ರೆ ಈಗ ಸಿಂಪಲ್ ಆಗಿ ಇವ್ರು ಈಗ ಸ್ಟಾಪ್ ಆಗಿ ಮಾಡ್ಬೋದು ಕದನ ವಿರಾಮ ಮಾಡ್ಕಸ. ಆನಂತರ ಮತ್ತೆ ಟೆರರಿಸ್ಟ್ಗಳು ಬರ್ತಾರೋ, ಮತ್ತೊಂದಷ್ಟು ಮಂದಿನ ಕೊಲ್ತಾರೋ, ಹೊಕ್ಕಾರೋ, ಇದು ಆಗಿರ್ತೈತಿ. ಅದಕ್ಕೆ ಒಂದು ಲೆಕ್ಕದ ಒಮ್ಮೆ ಇದು ಆಗೋದಾಗ್ಲಿ ಇವ್ರನ್ನ ಸರ್ವನಾಶ ಮಾಡಿದ್ರು ಚಲೋ ಇರ್ತು. ಬಟ್ ಆ ಆ್ಯಸ್ ನಾವು ನೋಡೋದಾದ್ರೆ ಕದನ ವಿರಾಮ ಆಗಬೇಕು. ಯಾಕಂದ್ರೆ ಎರಡೂರ ನಡುವೆ ಹಿಂಗೆ ಮಾಡ್ರೆ ಒಂದೊಂದು ಸಿಚುವೇಶನ್ ಇವು ಅಕ್ಕಾವು, ಅದರ ಸಂಬಂಧ ವಿರಾಮ ಆದ ಚಲೋ. ಬಟ್ ನೋಡೋಣ ಏನಾಕೈತೆ ಅಂತೇಳಿ. ಹನ್ನೆರಡನೇ ತಾರೀಕು ಇದೇನು ಒಂದು ಇದೈತಲ್ಲ ಕಮಿಟಿ ಸೇರ್ಕಸ ಇನ್ನೊಂದು ಡಿಸಿಷನ್ ತೊಗೋತಾರೋ, ಅಲ್ಲಿವರೆಗೂ ಏನಾಕೈತೆ ಅನ್ನೋ ನೋಡ್ಬೇಕಾಕೈತಿ. ಮತ್ತು ಇದಾಗಿತ್ತು ಕದನ ವಿರಾಮದ ಒಂದಷ್ಟು ಮಾಹಿತಿ. ಇದೇ ಥರ ನಿಮ್ಗೆ ಇನ್ಫಾರ್ಮೇಟಿವ್ ವಿಡಿಯೋಗಳು ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಮರಿಬೇಡ್ರಿ. ಮುಂದಿನ ವಿಡಿಯೋ ಸಿಗ್ತಾನೋ, ಅಲ್ಲಿವರೆಗೂ ಬಾಯ್.